ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅನ್ಕೋತೀನಿ ರೀ. ನಾನು ಆರಾಮಿದ್ದೀನಿ ರೀ. Dhanus village life ವ್ಲಾಗ್ಗೆ ಸ್ವಾಗತ. ಇವತ್ತು ನೋಡಿರಿ, ತರಕಾರಿ ತಂದಿದ್ದೆ. ಯಾದಗಿರಿಗೆ ಹೋಗಿದ್ದೆವು. ನನ್ನ ಮಗನಿಗೆ ಸ್ವಲ್ಪ ಹುಷಾರಿಲ್ಲ ಅಂತ ತರಕಾರಿ ತೊಗೊಂಬಂದೇವ್ರಿ. ಹಾಗೆ ಬರುವಾಗ ಇಷ್ಟೊಂದು ತರಕಾರಿ ತಂದೀವಿ. ಇದನ್ನು ಫ್ರಿಜ್ ಇಲ್ದೇ ಹೇಗೆ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದು, ಹದಿನೈದು ದಿನ ಆದ್ರೂ ಫ್ರಿಜ್ ಇಲ್ದೇ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಸ್ವಲ್ಪನೂ ಹಾಳಾಗಲ್ಲ ತರಕಾರಿ. ಕೆಲವೊಂದಿಷ್ಟು ಜನ ವರ್ಕಿಂಗಲ್ಲಿ ತುಂಬ ಬ್ಯುಸಿಯಾಗಿರ್ತಾರೆ. ಅದಕ್ಕೋಸ್ಕರ ಒಂದು ವಾರ ಇಲ್ಲ ಹದಿನೈದು ದಿನ ಆಗುವಷ್ಟು ಕಾಯಿಪಲ್ಯನ ಒಂದೇ ದಿನಕ್ಕೆ ತೊಗೊಂಬಂದ್ಬಿಡ್ತೀವಿ. ಫ್ರಿಜ್ಜಲ್ಲಿ ಇಟ್ಕೊಂಡು ನಾವು ಅದನ್ನು ಸ್ಟೋರ್ ಮಾಡ್ಕೊಂಡು ಇಟ್ಕೊಂಡ್ಬಿಡ್ತೀವಿ. ಕೆಲವೊಬ್ಬರಿಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ನೋಕ್ಕೆ ತುಂಬ ಬೇಜಾರು. ನೋಡಿ, ಈ ಥರ ಕಾಟನ್ ಚೀಲನ ತೊಗೊಂಡಿದ್ದೀನಿ. ಇದು ಡಿ ಮಾರ್ಟು ಮತ್ತು ವಿಶಾಲ್ ಮಾರ್ಟಲ್ಲಿ ಹೋಗಿರ್ತೀವಲ್ಲ, ಆವಾಗಂತೂ ಈ ಚೀಲ ಸಿಕ್ಕೇ ಸಿಗುತ್ತೆ. ಎಲ್ಲರೂ ಡಿ ಮಾರ್ಟ್ಗೆ ಹೋಗಿ ಹೋಗಿರ್ತೀವಿ, ಈ ಥರ ಚೀಲನ ತಂದೆ ತಂದಿರ್ತೀವಿ. ನೋಡಿ, ಇದನ್ನು ನೀಟಾಗಿ ವಾಶ್ ಮಾಡಿಕೊಂಡು ನೀರಿಲ್ದೇ ಚೆನ್ನಾಗಿ ಹಿಂಡ್ಕೊಂಡಿದ್ದೀನಿ. ಬಟ್ಟೆ ತೋಯಿಸ್ಕೊಂಡ್ಬಿಟ್ಟು ಚೆನ್ನಾಗಿ ನೀರಿಲ್ಲದೆ ತ ನೀರು ಒಂದು ಹನಿನೂ ಬೇಡ, ಆ ಥರ ಹಸಿ ಬಟ್ಟೆ ಥರ ಅಷ್ಟೇ ಇರಬೇಕದು. ಆ ಥರ ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಡ್ಮೇಲೆ ಈಗ ಒಂದೊಂದೇ ತರಕಾರಿನ ಇಡ್ತಾಯಿದ್ದೀನಿ. ಮೇಲ್ಗಡೆ ಕೆಳಗಡೆ ಕೆಳಗಡೆ ಫಸ್ಟು ದಪ್ಪ ಇರುವಂಥ ತರಕಾರಿನ ಇಡ್ತಾಯಿದ್ದೀನಿ. ಅಂದರೆ ದಪ್ಪ ಇರೋಂಥವು ತರಕಾರಿ ಬೇಗ ಹಾಳಾಗಲ್ಲ. ಆಮೇಲೆ ಇದು ಕಾಟನ್ ಚೀಲ ಥರ ಇರುತ್ತೆ ನೋಡಿ, ಇದು ಬೇಗ ನೀರನ್ನು ಕೂಡ ಒಣಗೋಗುತ್ತೆ, ಗಾಳಿನೂ ಚೆನ್ನಾಗಿ ಆಡುತ್ತೆ. ಇದು ಕಾಟನ್ ಇರೋದ್ರಿಂದ ಬಟ್ಟೆ, ಕಾಟನ್ ಬಟ್ಟೆಲೇ ನೀವು ಇಟ್ಕೊಳ್ಳಿ, ಪಾಲಿಸ್ಟರ್ ಚೀಲ ಇರೋದ್ರಲ್ಲಿ ಇಟ್ಕೋಬೇಡಿ. ಈ ಥರ ಕಾಟನ್ ಚೀಲಗಳು ಇರ್ತಾವೆ ನೋಡಿ, ವಿಶಾಲ್ ಮಾರ್ಟು ಡಿ ಮಾರ್ಟಲ್ಲಿ ಹೋಗಿರೋದು. ಆ ಥರ ಎಲ್ಲರೂ ಮನೇಲಿ ಇರುತ್ತೆ ಚೀಲ, ಇದೇ ಇರುತ್ತೆ. ಈ ಥರ ಚೀಲನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಇದಕ್ಕೆ ತುಂಬ ಉಪಯೋಗ ಆಗುತ್ತೆ. ಆಮೇಲೆ ಒಂದೊಂದೇ ತರಕಾರಿ ಮೇಲ್ಗಡೆ ಇಟ್ಕೊಂಡು ಇಟ್ಕೊತಾ ಇದ್ದೀನಿ. ಕ್ಯಾಪ್ಸಿಕಮ್ ಇಟ್ಕೊಂಡಿದ್ದೀನಿ, ಕ್ಯಾರೆಟ್ ಇಟ್ಕೊಂಡಿದ್ದೀನಿ, ಮೇಲ್ಗಡೆ ಹಸಿ ಬಟಾಣಿನ ಇಟ್ಕೊತಾ ಇದ್ದೀನಿ. ಹಾಗೆ ಇದು ಹಸಿ ಬಟಾಣಿನೂ ಕೂಡ ದಪ್ಪ ಇರುತ್ತಲ್ವ, ಬೇಗ ಹಾಳಾಗಲ್ಲ. ಆಮೇಲೆ ಸೌತೆಕಾಯಿನೂ ಈ ಕಡೆ ಕ್ಯಾರೆಟ್ ಮೇಲ್ಗಡೆನೇ ಇರ್ತಾ ಇದ್ದೀನಿ. ಇದು ಕೂಡ ದಪ್ಪ ಇರುತ್ತೆ ಸೌತೆಕಾಯಿ, ಬೇಗ ಹಾಳಾಗಲ್ಲ ಇದನ್ನು. ಹೀರೆಕಾಯಿ ಅದರ ಮೇಲ್ಗಡೆ ಇಟ್ಕೊತಾ ಇದ್ದೀನಿ. ಆನಂತರ ಟೊಮೊಟೊ, ಟೊಮೊಟೊನೂ ಕೂಡ ಸ್ವಲ್ಪ ಮೇಲ್ಗಡೆನೇ ಇರಬೇ ಇಡಬೇಕಿದು. ಯಾಕಂದರೆ ಭಾರ ಏನಾದರೂ ಟೊಮೊಟೊ ಮೇಲೆ ಬಿದ್ದರೆ ಟೊಮೊಟೊ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ. ಒಡೆದ್ಮೇಲೆ ಅದು ಚೆನ್ನಾಗಾಗಲ್ಲ, ಟೊಮೊಟೊ ಎಲ್ಲ ಮತ್ತೆ ನೀರು ಸೋರಿ ಸ್ಮೆಲ್ಲಿಂಗ್ ಬರೋವಂಥ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಟೊಮೊಟೊನ ಮೇಲ್ಗಡೆನೇ ಇಟ್ಕೊತಾ ಇದ್ದೀನಿ. ಇದು ಫ್ಲವರ್ ಕೋಸು, ಇದು ಫ್ಲವರ್ ಕೋಸನ್ನ ಈ ಕಡೆ ಸೈಡಲ್ಲಿ ಇಟ್ಕೊತಾ ಇದ್ದೀನಿ. ಇದು ಬೇಗ ಹಾಳಾಗೋ ಚಾನ್ಸಸ್ ಇರುತ್ತಲ್ಲ, ಅದಕ್ಕೋಸ್ಕರ ಇದು ಮೇಲ್ಗಡೆನೇ ಇಟ್ಕೊತಾ ಇದ್ದೀನಿ. ಆಮೇಲೆ ಆಲೂಗಡ್ಡೆಯನ್ನು ಇಟ್ಕೊಳ್ಳೋದು ಬೇಡ, ಇದು ಹೊರಗಡೆನೇ ಒಂದು ವಾರದೊಳಗೂ ವಾರದವರೆಗೂ ಇಟ್ಕೊಂಡ್ರೂ ಹಾಳಾಗಲ್ಲ. ಆಮೇಲೆ ಹೀರೆಕಾಯಿ ನೋಡಿ, ಹೀರೆಕಾಯಿನೂ ಕೂಡ ಮೇಲ್ಗಡೆ ಇಟ್ಕೊತಾ ಇದ್ದೀನಿ. ಇದು ಯಾಕಂದರೆ ಹೀರೆಕಾಯಿ ತುಂಬ ಸ್ಮೂತಾಗಿ ಸ್ವಲ್ಪ ಹಗುರ ಇರುತ್ತಲ್ವ, ಅದಕ್ಕೋಸ್ಕರ ಬೇಗ ಹಾಳಾಗುತ್ತೆ. ಇದು ಮೇಲ್ಗಡೆನೇ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಥರ ಬೀನ್ಸು, ಈ ಬೀನ್ಸು ತುಂಬ ಸಣ್ಣಗಿರುತ್ತಲ್ವ, ಬೇಗ ಒಣಗೋಗೋ ಚಾನ್ಸಸ್ ಇರುತ್ತೆ. ಈ ಥರ ಹಸಿ ಬಟ್ಟೆನ, ಕಾಟನ್ ಬಟ್ಟೆನ ತೊಗೊಂಡು ಇದನ್ನು ಕೂಡ ಈ ಥರ ನೀಟಾಗಿ ಹಿಂಡ್ಕೊಂಡು ಸ್ವಲ್ಪ ತೇವ ಮಾಡಿಕೊಂಡು ಹಿಂಡ್ಕೊಂಡಿದ್ದೀನಿ. ಹಿಂಡ್ಕೊಂಡ್ಮೇಲೆ ಈ ಥರ ಗಂಟು ಹಾಕಿ ಕಟ್ತಾಯಿದ್ದೀನಿ. ಗಂಟು ಕಟ್ಟಿ ಕಾಟನ್ ಚೀಲದಲ್ಲಿ ಇದನ್ನು ಪೂರ್ತಿ ಮೇಲ್ಗಡೆ ಇಡ್ತಾಯಿದ್ದೀನಿ. ನೋಡಿ, ಚೀಲನೂ ಚೀಲನೂ ತುಂಬ ದೊಡ್ಡದಾಗಿದೆ. ಎಷ್ಟು ಹದಿನೈದು ದಿನ ತನಕ ಆಗುವಂಥ ತರಕಾರಿ ಕೂಡ ಈ ಚೀಲದಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಅಷ್ಟು ದೊಡ್ಡದಾಗಿ ಬಂದಿದೆ ಈ ಚೀಲ.
ತುಂಬ ಚೆನ್ನಾಗಿ ಯೂಸ್ ಆಗುತ್ತೆ. ಈ ಥರ ನಿಮ್ಮ ಮನೇಲಿ ಚೀಲಗಳಿದ್ದರೆ ವೇಸ್ಟ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಈ ಥರ ಪೂರ್ತಿಯಾಗಿ ಗಂಟು ಹಾಕ್ಕೊಂಡು ಗಾಳಿ ಆಡದೇ ಇರೋ ಥರ ಗಂಟು ಹಾಕ್ಕೊಂಡು ಇಟ್ಕೋಬೇಕು. ಸ್ವಲ್ಪ ಬಟ್ಟೆ ತ್ಯಾವ ಇದ್ದರೆ ಅಷ್ಟೇ ಸಾಕು. ಈ ಚೀಲ ಸ್ವಲ್ಪ ತ್ಯಾವ ಇದ್ದರೆ ಅಷ್ಟೇ ಸಾಕು. ಇದು ಒಂದಿನ ಆದಮೇಲೆ ಒಣಗೋಗುತ್ತಲ್ಲ, ಆವಾಗ ಸ್ವಲ್ಪ ಉಗುರಿಂದ ನೀರು ಹೊಡ್ಕೊತ ಇರಬೇಕು. ಉಗುರು ನೀರು ಥರ ಸ್ವಲ್ಪ ನೀರು ಚಿಮ್ಸ್ತಾ ಇರಬೇಕು. ಮತ್ತು ಗಾಳಿ ಬಿಸಿಲು ಬರುತ್ತಲ್ವ, ಗಾಳಿ ಬಿಸಿಲು ಬರುವಂಥ ಜಾಗದಲ್ಲಿ ಇದನ್ನು ಇಡಬೇಕು. ನೋಡಿ, ಕಿಟಕೀಲಿ ಹಿಂದೆ ನೇಚರ್ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಹಿಂದ್ಗಡೆ ಎಲ್ಲ ಹೊಲ ಇದೆ. ಹಾಗೆ ಈ ಥರ ಸೊಳ್ಳೆ ಬರ್ತವೆ, ಹುಳ ಹುಪ್ಟಿ ಬರ್ತವೆ ಅಂತ ನೆಟ್ ಹಾಕ್ಸಿದ್ದೀವಿ. ಈ ಥರ ನೆಟ್ ಹಾಕ್ಸಿದ್ರೆ ಸೊಳ್ಳೆಗಳು ಬರಲ್ಲ, ಹುಳ ಹುಪ್ಟಿನೂ ಬರಲ್ಲ. ನಮ್ಮ ಕಡೆ ಎಲ್ಲ ಇದೇ ಥರ ಕಿಟಕಿಗಳಿಗೆ ನೆಟ್ ಹಾಕ್ಸ್ಬಿಡ್ತೀವಿ. ಹಾಗೆ ಹಣ್ಣುಗಳನ್ನೂ ಕೂಡ ನಾನು ಈ ಥರ ಪುಟ್ಟಿಲೇ ಇಡ್ತೀನಿ, ಬಿದಿರಿನ ಪುಟ್ಟಿಲೇ ಇಟ್ಕೊತೀನಿ. ಫ್ರಿಜ್ಜಲ್ಲಿ ಮಾತ್ರ ಇಟ್ಕೊಳ್ಳಲ್ಲ. ಫ್ರಿಜ್ಜಲ್ಲಿ ಇಟ್ಟು ತಿನ್ನೋದು ತುಂಬ ಹಾನಿಕರ, ಅದಕ್ಕೋಸ್ಕರ ಜಾಸ್ತಿ ಫ್ರಿಜ್ಜಲ್ಲಿ ಇಟ್ಕೊಳ್ಳೋಕೆ ಹೋಗಲ್ಲ. ಈ ಗಾಳಿ ಬಿಸಿಲು ಬರುತ್ತಲ್ಲ ಅಂಥ ಜಾಗದಲ್ಲಿ ಈ ಥರ ಹಣ್ಣುಗಳನ್ನ ಮತ್ತು ಬಟ್ಟೆಯಲ್ಲಿ ಕಟ್ಟಿರುವಂಥ ತರಕಾರಿನ ಇಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ಬಿಡ್ತೀನಿ ನೋಡಿ. ಹಾಗೆ ಇನ್ನೂ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ಕೊಳ್ಳಿ.